ಎಲೆಕ್ಟ್ರಿಕ್ ಆಟೋ ಬಂದ್ ಮಾಡಬೇಕು, ನಾವೇ ಇರಬೇಕು ಎಂಬುದು ಅವರದೊಂದು ಉದ್ದೇಶ.
5 ರೂಪಾಯಿ ಕಮ್ಮಿ ಮಾಡಿ 30 ರೂಪಾಯಿಗೆ ನಾವು ದುಡಿಲಿಕ್ಕೆ ಸದಾ ಸಿದ್ಧರಿದ್ದೇವೆ.
ಪರ್ಮಿಟ್ ದಂಧೆ ನಿಲ್ಲಬೇಕು, ವಲಯ ಅನ್ನುವಂಥದ್ದು ಹೋಗಲೇಬೇಕು. ಎಲ್ಲರೂ ದುಡ್ಕೊಂಡು ಹೋಗಲಿ, ವಲಯ ಅನ್ನುವಂಥದ್ದನ್ನು ಕ್ಯಾನ್ಸಲ್ ಮಾಡಲಿ.
ಈಗ ಪ್ರತಿಭಟನೆ ಅದು ಇದೆಲ್ಲ ಮಾಡುವಾಗ ಎಲ್ಲ ರಿಕ್ಷಾ ಸ್ಟಾಪ್ ಆಗ್ತದೆ. ತೊಂದರೆ ಆಗುದು ಯಾರಿಗೆ? ಸಮಾಜಕ್ಕೆ, ಪಬ್ಲಿಕ್ಕಿಗೆ. ಎಮರ್ಜೆನ್ಸಿ ಯಾರಾದೊಂದು ಹಾಸ್ಪಿಟಲ್ ಹೋಗ್ಬೇಕು ಅಂದ್ರೆ ಅವಾಗ ರಿಕ್ಷಾ ಸಿಗುದಿಲ್ಲ.
100 ರೂಪಾಯಿ ಒಬ್ಬನಿಗೆ ಬಾಡಿಗೆ ಆಗ್ತದೆ ಅಂತ ಹೇಳಿದ್ರೆ ಆ ಬಾಡಿಗೆ 3 ಜನಕ್ಕೆ ಹಂಚು ಹೋದಾಗ 3 ಜನರ ಮನೆ ಅಲ್ಲಿ ಬೆಳಗ್ತದೆ.
ನಾವು ನಾವು ಅಣ್ಣ ತಮ್ಮಂದ್ರಾಗಿ ಒಟ್ಟಿಗೆ ಆಗಿ ಒಟ್ಟಿಗೆ ದುಡಿದ್ರೆ ಆಯ್ತು.
ದುಡಿಯುವವನಿಗೆ ಇನ್ನು 100 ರಿಕ್ಷಾ ಸಿಟಿ ಒಳಗೆ ಬಂದರೆ ದುಡಿಬೋದು.
ಈಗ ಎಲೆಕ್ಟ್ರಿಕ್ ಗಾಡಿ ಬಂದಿದೆ. ಈಗ CNG ಮತ್ತು ಪೆಟ್ರೋಲ್ ರಿಕ್ಷಾ ಓಡಿಸುವವರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಇದು ಎಂತಹ ವಿರೋಧ ಭಾರತದಲ್ಲಿ ಬೇರೆ ಎಲ್ಲೂ ಕಾಣ್ತಾ ಇಲ್ಲ ನಮಗೆ ಅಂತ ಕಾಣಂದ್ರೆ ವಿಷಯ ಬರ್ತಾ ಇಲ್ಲ. ಬಟ್ ಮಂಗಳೂರಿನಲ್ಲಿ ಆ ವಿರೋಧ ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಮಾಡ್ತಾ ಇದೆ, ಸದ್ದು ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲೆಕ್ಟ್ರಿಕ್ ರಿಕ್ಷಾ ಓಡಿಸ್ತಾ ಇದ್ದಾರೆ, ಅವರ ಸಮಸ್ಯೆಯನ್ನು ಯಾಕೆ ಈ ವಿರೋಧ ಸಮಸ್ಯೆಯನ್ನು ಬಗೆಹರಿಸುವುದು ಹೇಗೆ ಮತ್ತು ಅದನ್ನು ನಿವಾರಿಸುವುದು ಹೇಗೆ ಎಂಬ ದಿಶೆಯಲ್ಲಿ ಒಂದು ಮಾತುಕತೆಯನ್ನು ಆಡ್ತಾ ಇದ್ದೇವೆ. ಎಲೆಕ್ಟ್ರಿಕ್ ರಿಕ್ಷಾ ಬಂದಿದೆ ಮತ್ತು ಪೆಟ್ರೋಲ್ ಮತ್ತು CNG ರಿಕ್ಷಾಗಳು ಕೂಡ ಇದ್ದಾವೆ. ಸೊ ಎರಡು ಜೊತೆ ಜೊತೆ ಹೋಗದೇ ಇರಲಿಕ್ಕೆ ಏನು ಸಮಸ್ಯೆ, ಅದಷ್ಟನ್ನು ನಿವಾರಿಸಲಿಕ್ಕೆ ಸಾಧ್ಯ ಇದೆಯಾ, ಅದು ನಿವಾರಿಸಲಿಕ್ಕೆ ಏನು ಮಾಡಬೇಕು ಅನ್ನೋದು ಪ್ರಶ್ನೆ.
ನಾವು ಕೇಳುವಂಥದ್ದು ಪರ್ಮಿಟ್ ದಂಧೆ ನಿಲ್ಲಬೇಕು, ಪರ್ಮಿಟ್ ದಂಧೆ ನಿಲ್ಲಬೇಕು, ವಲಯ ಅನ್ನುವಂಥದ್ದು ಹೋಗಲೇಬೇಕು. ಯಾಕೆ ಅಂತ ಹೇಳಿದರೆ ಈಗ ಒಬ್ಬರಿಗೇ ದುಡಿಯುವಂಥ ಅವಕಾಶ ಇರಬಾರ್ದು, ಎಲ್ಲರೂ ದುಡಿದು ತಿನ್ನಲಿ, ಎಲ್ಲರೂ ದುಡಿದು ತಿನ್ನಲಿ, ಎಲ್ಲರೂ ಅವರವರಿಗೆ ಮನೆಯಲ್ಲಿ ಫೀಸ್ ಕಟ್ಟಲಿಕ್ಕೆ ಇರ್ತದೆ, ಎಲ್ಲ ರೀತಿಯ ಸಮಸ್ಯೆಗಳು, ಒಂದು ಮನುಷ್ಯನಿಗೆ ಹಲವು ಸಮಸ್ಯೆಗಳು ಈಗಿನ ಕಾಲ. ಆದ ಕಾರಣ ಎಲ್ಲರೂ ದುಡಿದು ತಿನ್ನಲಿ ಅನ್ನುವಂಥದ್ದು ನನ್ನೊಂದು ಆಶಯ. ಇನ್ನು ಮುಂದೆ ಹೇಳುವಂಥದ್ದು ಹೇಳಿದ್ರೆ ಇಲ್ಲಿ ಪರ್ಮಿಟ್ ದಂಧೆ ಎಲ್ಲಿವರೆಗೆ ನಡೀತಾ ಇದೆ ಅಂತ ಹೇಳಿದರೆ, ಅಲ್ಪಸಂಖ್ಯಾತ ಕೋಟಾದಡಿಯಲ್ಲಿ ಪರ್ಮಿಟನ್ನು ಕೊಟ್ಟಿದ್ದರು, ಅಂದರೆ ಫ್ರೀ ಪರ್ಮಿಟ್ ಯಾವುದು ನಮ್ಮ ಸಾರಿಗೆ ಇಲಾಖೆಯಿಂದ 500 ರೂಪಾಯಿ ಸಹ ಇಲ್ಲ ಅದಕ್ಕೆ. ಈ ಪರ್ಮಿಟಿನ ಕ್ರಮ ಏನು ಅಂತ ಹೇಳಿದರೆ, ಈ ಪರ್ಮಿಟ್ ಯಾರು ಪಡೆಯುತ್ತಾನೋ, ಯಾವ ವ್ಯಕ್ತಿ ಪಡೆಯುತ್ತಾನೋ ಆ ವ್ಯಕ್ತಿ ಆ ಆಟೋದಲ್ಲಿ ದುಡಿಯುವಂಥದ್ದು. ಅದನ್ನು ಇನ್ನೊಬ್ಬರಿಗೆ ದುಡಿಲಿಕ್ಕೆ ಕೊಡಲಿಕ್ಕಿಲ್ಲ ಅಥವಾ ಇನ್ನೊಬ್ಬರಿಗೆ ಸೇಲ್ ಮಾಡುವಂಥದ್ದಿಲ್ಲ. ಅದನ್ನು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇವರು ಅಗ್ರಿಮೆಂಟ್ ಮಾಡಿಕೊಂಡು 1.5 ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡಿ, 1.5 ಲಕ್ಷ 2 ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡಿ ಇನ್ನೊಬ್ಬರಿಗೆ ಗಾಡಿ ಸಮೇತ ಗಾಡಿಗೆ ರೇಟ್ ಬೇರೆನೇ ಮಾಡಿ ಅದನ್ನು ಮಾರಿದ್ದಾರೆ. ಅಂದರೆ ಪರ್ಮಿಟ್ ಮಾರಿರುವಂಥದ್ದಲ್ಲ, ಇಷ್ಟು 1.5 ಲಕ್ಷ ಪರ್ಮಿಟ್ಗೆ ನೀನು ಕೊಡಬೇಕು ಇಷ್ಟು ವರ್ಷಕ್ಕೆ ಅಗ್ರಿಮೆಂಟ್, ನೀನು ನನಗೆ ಪರ್ಮಿಟ್ ಕೊಡುವಾಗ ಆ ಹಣವನ್ನು ರಿಟರ್ನ್ ಕೊಡುವಂಥದ್ದು ವ್ಯವಸ್ಥೆ. ಅಂದರೆ ಗೊತ್ತು, ನಾವು ಈಗ ಮನೆಗೆ ಯಾವ ರೀತಿ ಅಗ್ರಿಮೆಂಟ್ ಮಾಡಿರ್ತೇವೋ ಅದೇ ರೀತಿ ಆ ರೀತಿ ನಡೀತಾ ಇದೆ. ಇದು ತಪ್ಪಲ್ವಾ? ಈಗ ಎಲ್ರಿಗೂ ಬಾಡಿಗೆ ಹಾಕಬೇಕು. ಈಗ ಒಬ್ಬ 100 ರೂಪಾಯಿ ಒಬ್ಬನಿಗೆ ಬಾಡಿಗೆ ಆಗ್ತದೆ ಅಂತ ಹೇಳಿದರೆ ಆ ಬಾಡಿಗೆ 3 ಜನಕ್ಕೆ ಹಂಚು ಹೋದಾಗ ಅದನ್ನು 3 ಜನರ ಮನೆ ಅಲ್ಲಿ ಬೆಳಗ್ತದೆ. ಅದೇ ರೀತಿ ಇಲ್ಲಿ ಎಷ್ಟು ರಿಕ್ಷಾಗಳಿದ್ದಾವೆ, ಎಲ್ಲರೂ ದುಡಿಲಿ, ಎಲ್ಲರೂ ದುಡ್ಕೊಂಡು ಹೋಗಲಿ, ವಲಯ ಅನ್ನುವಂಥದ್ದನ್ನು ಕ್ಯಾನ್ಸಲ್ ಮಾಡಲಿ, ಎಲ್ಲರೂ ಬಂದು ದುಡಿಲಿ. ಇಲ್ಲಿ ಗ್ರಾಮಾಂತರದವರು ಬರಲಿಕ್ಕಿಲ್ಲ, ಇಲ್ಲಿ ತೊಕ್ಕೊಟ್ಟಿನವ್ರು ಬರಲಿಕ್ಕಿಲ್ಲ, ಈಚೆ ಹೋದರೆ ಸುರತ್ಕಲಿಂದ ಆಚೆ ಅವರು ಬಂದರೆ ಇಲ್ಲಿ ಬಾಡಿಗೆ ಅಲ್ಲಿ ಬಿಡ್ಬೋದು. ಇಲ್ಲಿ ಬಂದು ಇಲ್ಲಿಂದ ಹೋಗುವಾಗ ಪುನಃ ಒಂದು ಯಾರೋ ಕೈ ಹಿಡಿದ್ರು ಅಂತೇಳಿ ಒಂದು ಕರೋಡ, ಅವನು ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದು ಇಲ್ಲಿ ಪುನಃ ಖಾಲಿ ಹೋಗ್ಬೇಕು ಅವನು. ಅದಕ್ಕೆ ಪುನಃ ಅದು ಹಾಕಿದ್ದು ಗೊತ್ತಾದರೆ ಅದಕ್ಕೆ ದಬ್ಬಾಳಿಕೆ. ಇದೆಲ್ಲ ತಪ್ಪಲ್ವಾ? ಗ್ರಾಮಾಂತರದವರು ಅಂತ ಹೇಳಿದರೆ ಏನು, ಅವರು ಗ್ರಾಮಾಂತರ ಅಂತ ಹೇಳಿದರೆ ಏನಾಯಿತು, ಅವರು ಹೊರಗಡೆಯವರ?
ಅಲ್ಲ ಅಲ್ಲ, ಇಲ್ಲಿಯವರೆಲ್ಲ Mangaluru ಲೋಕಲ್ ಗ್ರಾಮಾಂತರದವರೆಲ್ಲ.
ಪೆಟ್ರೋಲ್ನವರು CNG ಅವರು ಇದನ್ನು ಒಪ್ಕೊಂಡಿದ್ದಾರೆ ಮತ್ತು ಅದನ್ನು ಸಹಿಸಿಕೊಂಡು ಹೋಗಿದ್ದಾರೆ. ಈಗ ಸಮಸ್ಯೆ ಇರೋದು ಎಲೆಕ್ಟ್ರಿಕ್ ವೆಹಿಕಲ್ ರಿಕ್ಷಾ ಬಂದ ನಂತರ ಅವರು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಓಡಾಡ್ಕೊಂಡಿರ್ಬೋದು ಅನ್ನೋದು ಅವರಿಗೆ ಸಮಸ್ಯೆ ಕಾಡ್ತಾ ಇದೆ.
ಇವರಿಗೆ ಸಮಸ್ಯೆ ಏನಂದ್ರೆ ಹೇಳಿದರೆ, ಈ EV rickshaw ಮಂಗಳೂರಲ್ಲಿ ದುಡಿಬಾರ್ದು, ಬೇರೆ ಏನು ಉದ್ದೇಶ ಇಲ್ಲ, ಬರಬಾರ್ದು ಅವರ ಉದ್ದೇಶ ಆಗಿರುತ್ತದೆ.
ಮಂಗಳೂರಿಗೆ EV ರಿಕ್ಷಾವೇ ಬರಬಾರ್ದು.
ಯಾಕೆಂತ ಹೇಳಿದ್ರೆ ನಾವು ಬಂದರೆ ನಮಗೆ ಬಾಡಿಗೆ ಸಿಗ್ತದಲ್ಲ, ಅವರಿಗೆ ಬಾಡಿಗೆ ಕಮ್ಮಿ ಆಗ್ತದೆ ಅಂತ ಅವರು ಏನನ್ನು ಅನಿಸಿಕೆ ಇರ್ಬೋದು. ನಾವೆಂತ ಹೇಳಿದ್ರೆ ಮೀಟ್ರ್ ಚಾರ್ಜೇ ತಗೊಂಡು ಹೋಗ್ತೇವೆ, ಜಾಸ್ತಿ ಕೇಳಲ್ಲ. 1.5 ಇಯರ್ ಏನಿದ್ರೆ RTO ಹೇಗೆ ಕೊಟ್ಟಿದ್ದಾರೆ ರೂಲ್ಸು ಅದನ್ನು ಮಾತ್ರ ನಾವು ಫಾಲೋಅಪ್ ಮಾಡ್ತೇವೆ. ಅದು ಬಿಟ್ಟರೆ ಬೇರೆ ನಾವು ಫಾಲೋಅಪ್ ಮಾಡಲ್ಲ. ಕಾನೂನು ಯಾವ ರೀತಿಯಲ್ಲಿದೆ ಅದೇ ರೀತಿಯಲ್ಲಿ ನಾವು ಹೋಗ್ತೇವೆ. ನಮ್ಮ ಸಮಸ್ಯೆ ನಮ್ಮ
ಹೌದು, ಅವರ ಸಮಸ್ಯೆ ಕೂಡ ಇದೆ. ಅಂದರೆ ನೀವು CNG ಮತ್ತು ಪೆಟ್ರೋಲ್ ರಿಕ್ಷಾ ಓಡಿಸುವವರಿಗೆ ಖರ್ಚು ಕೂಡ ಹೆಚ್ಚಿದೆ, ಬಟ್ ಎಲೆಕ್ಟ್ರಿಕ್ ಓಡಿಸುವವರಿಗೆ ಖರ್ಚಿಲ್ಲ, ಹೆಚ್ಚು ಲಾಭದಲ್ಲಿ ನೀವು ಓಡಾಡ್ತೀರಿ.
ಹೌದು ಹೋಗ್ತೇವೆ.
ಸೊ ಅದಕ್ಕಾಗಿ ಅದು ಒಂದು ಅಂತ ಒಂದು ಸಮಸ್ಯೆ ಕೂಡ ಇದೆ.
ನಮಗೊಂದು 5 ರೂಪಾಯಿ ಕಡಿಮೆ ಮಾಡಿದ್ರೆ ನಮಗೆ ಬೇಜಾರಿಲ್ಲ. ಯಾಕಂತ ಹೇಳಿದರೆ ಬೆಂಗಳೂರಲ್ಲಿ 30 ರೂಪಾಯಿ ಇದೆ. ಸೊ ನಮಗೆ ಎಲೆಕ್ಟ್ರಿಕ್ ಗಾಡಿ ನಮಗೊಂದು 5 ರೂಪಾಯಿ, ನಾವು ಯಾರಿಗೋಸ್ಕರ ಬಿಡುತ್ತಾ ಇರೋದಲ್ಲ, ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪರಿಸರ ಸ್ನೇಹಿ ಗಾಡಿ ಆಗಿರುವಂಥ ಎಲೆಕ್ಟ್ರಿಕ್ ಗಾಡಿ. ಆ ಎಲೆಕ್ಟ್ರಿಕ್ ಗಾಡಿ ಕೇಂದ್ರ ಸರ್ಕಾರ ಆದೇಶದಿಂದ ಬಂದದ್ದು. ಸೊ ನಮಗೆ ಒಂದು ಮಂಗಳೂರಲ್ಲಿ ಅಲೆಮಾರಿ ಥರ ನಾವು ಅಲ್ಲಿ ಅಲ್ಲಿ ಅಲೆದಾಡ್ತಿದ್ವಿ. ಈಗ ನಮಗೊಂದು ಮಂಗಳೂರಿನ ಪ್ರಜೆ ಅಂತೇಳಿ ಒಪ್ಪಿಕೊಂಡು ಮಂಗಳೂರಿನ ಪ್ರತಿಯೊಂದು ಪಾರ್ಕ್ನಲ್ಲಿ ಮುಕ್ತವಾದ ಅವಕಾಶ ಅಂತೇಳಿ ನಮಗೆ ಮಾಡಿಕೊಟ್ಟಿದ್ದಾರೆ. ಆ ಒಂದು ಮಾಡಿಕೊಟ್ಟದಕ್ಕೆ ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡಬೇಕು ಅಂತ ಹೇಳೋ ಕೊಡುಗೆ ಅಂತ ಹೇಳೋ ವಿಷಯಕ್ಕೋಸ್ಕರ 5 ರೂಪಾಯಿ ಕಮ್ಮಿ ಮಾಡಿ 30 ರೂಪಾಯಿಗೆ ನಾವು ದುಡಿಲಿಕ್ಕೆ ಸದಾ ಸಿದ್ಧರಿದ್ದೇವೆ ನಾವೆಲ್ಲರೊಟ್ಟಿಗಾಗಿ. ಆ ಥರ ಇವರು ಆಲ್ರೆಡಿ ಇಷ್ಟು ರಿಕ್ಷಾ ಇದೆ, ಇಷ್ಟು ರಿಕ್ಷಾ ಇದೆ ಹೇಳ್ತಾರೆ. ಬಟ್ ಮುಂಚಿನ ಅವರೇ ಹೇಳುವ 1997, 1997 ಅವಾಗ ಮಂಗಳೂರಿನ ಸ್ಥಿತಿ ಹೇಗಿತ್ತು, ಅವಾಗ ಮಂಗಳೂರಿನ ರೋಡ್ ಹೇಗಿತ್ತು, ಅವಾಗಿನ ಮಂಗಳೂರಿನ ಎಜುಕೇಷನ್ ಸಿಸ್ಟಮ್ ಹೇಗಿತ್ತು. ಇಲ್ಲಿಗ ನೇಪಾಳ, ಬಿಹಾರ ಎಲ್ಲೆಲ್ಲಿಂದ ದುಡಿಲಿಕ್ಕೆ ಸಹ ಬಂದವರಿದ್ದಾರೆ, ಅದೇ ಥರ ಎಜುಕೇಷನ್ ಕಲೀಲಿಕ್ಕೆ ಬಂದವರು ಸಹ ಇದ್ದಾರೆ. ಸೊ ಮಂಗಳೂರಲ್ಲಿ ಎಷ್ಟು ರಿಕ್ಷಾ ಇದ್ದರೂ ಸದ್ರಿ, ಯಾಕೆಂದರೆ ನೀವು ಪಬ್ಲಿಕ್ ಸರ್ವೆ ಮಾಡಿದ್ರಿ, ಈಗ ನಾವು ಹೇಳುದೊಂದು ಅವರು ಹೇಳುದೊಂದು ಇರ್ತದೆ. ಬಟ್ ಸಾರ್ವಜನಿಕರ ಗಮನಕ್ಕೆ ಬಂದು ಸಾರ್ವಜನಿಕರಲ್ಲಿ ನಿಮ್ಮ ಈ ಅಭಿಪ್ರಾಯವನ್ನು ಕೇಳಿದಾಗ ಯಾವ ರೀತಿ ಬರ್ತದೆ ಅದಕ್ಕೆ ಡಿಸಿಷನ್ ತಗೊಳ್ಬೇಕು. ಯಾಕೆಂದರೆ ಮಂಗಳೂರಲ್ಲಿ ಕರದಲ್ಲಿಗೆ ಬರುವುದಿಲ್ಲ, ಬೈತ ಮಂಗಳೂರಿನ ದಕ್ಕೆಗೆ ಕರೆದ್ರೆ ಬರುವುದಿಲ್ಲ, ಕುದ್ರೋಳಿ ಪರಿಸರಕ್ಕೆ ಕರೆದ್ರೆ ಬರುವುದಿಲ್ಲ, 35 ರೂಪಾಯಿ ಬಾಡಿಗೆ ಅಂತಾದರೆ ಈ ಇದೇ CNGಗೆ LPG ರಿಕ್ಷಾದವ್ರು ಕರೆದ್ರೆ ಬರುವುದಿಲ್ಲ, ಎಲೆಕ್ಟ್ರಿಕ್ ಗಾಡಿಯವರು ಬರ್ತಾರೆ. ಸೊ ಅದಲ್ಲದೆ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಸೌಂಡ್ ಇಲ್ಲದಾಗ ಅವರಿಗೆ ಪ್ಯಾಸೆಂಜರ್ಗೆ ಖುಷಿ ಆಗ್ತದೆ. ಪರಿಸರ ಸ್ನೇಹಿಯಾಗಿ, ಪರಿಸರಕ್ಕೆ ಇದಾಗಿ, ಸಮಾಜಕ್ಕೆ ಖುಷಿ ಇದ್ದ ಕಾರಣ ಎಲೆಕ್ಟ್ರಿಕ್ ಗಾಡಿ ಬರ್ತಾ ಉಂಟು. ಮತ್ತು ಯಾವುದೇ Bangalore ಇನಲ್ಲಿ ಈಗ ಇಷ್ಟು ರಿಕ್ಷಾ ಸಂಚರಿಸ್ತಾ ಉಂಟು. ನಿಮಗೆ ನಾನು ವಿದ್ದು ಪ್ರೂಫ್ ಕೊಡ್ತೇನೆ. ವಿಧಾನಸಭೆಯ ಎದುರುಗಡೆ ನಿನ್ನೆ ನಾನು ತೆಗೆದಂಥ ಫೋಟೋಸ್ ಇದೆ, ಅಲ್ಲಿ ಎಲೆಕ್ಟ್ರಿಕ್ ಗಾಡಿ ಮುಕ್ತವಾಗಿ ತಿರುಗ್ತಾ ಉಂಟು. ಸೊ ಅವ್ರ ಹತ್ರ ಕೇಳಿದೆ ಯಾವ್ದಾದ್ರು ಪ್ರಾಬ್ಲಮ್ ಇದೆಯಲ್ಲ.
ನಾನು ಈಗ ಹೊಸತಾಗಿ ಒಂದು ಎಲೆಕ್ಟ್ರಿಕ್ ಆಟೋ ತೆಗೆದದ್ದು 1 ಇಯರ್ ಆಯಿತು. ಸೊ ಇದು ತೆಗೆಯುವ ಒಂದು ಉದ್ದೇಶ ಏನೆಂದರೆ, ಸೆಂಟ್ರಲ್ ಗೌರ್ಮೆಂಟ್ ಒಂದು ಎಲೆಕ್ಟ್ರಿಕ್ ಆಟೋವನ್ನು ಪೊಲ್ಯೂಷನ್ಗೋಸ್ಕರ, ಪರಿಸರ ಒಳ್ಳೆಗೋಸ್ಕರ ಒಂದು ವಿಷಯ ಮಾಡಿತು. ಇವತ್ತಿನ ಸಿಚುವೇಶನ್ ಸ್ವಲ್ಪ ಹಾಳಾಗಿದೆ. ಏನಂದರೆ, ದುಡಿಯುವವನಿಗೆ ಇನ್ನು 100 ರಿಕ್ಷಾ ಸಿಟಿ ಒಳಗೆ ಬಂದರೆ ದುಡಿಬೋದು. ಕೆಲವರು ಅವರವರ ಟೈಮಲ್ಲಿ ಬರ್ತಾರೆ, ಅವರ ಟೈಮಲ್ಲಿ ಹೋಗ್ತಾರೆ, ಅವರಿಗೆ ಖುಷಿ ಬಂದಾಗ ದುಡಿತಾರೆ, ಅವರಿಗೆ ಸ್ವಲ್ಪ ಬಾಡಿಗೆ ಕಮ್ಮಿ ಇರ್ಬೋದು. ದುಡಿಯುವವನಿಗೆ ಯಾವ ರೀತಿಯ ಸಮಸ್ಯೆನೂ ಇಲ್ಲ. ಇನ್ನು 100 ಹೊಟ ಸಿಟಿ ಒಳಗೆ ಬಂದು ಸಹ ದುಡಿಲಿಕ್ಕೆ ಆಗ್ತದೆ, ಎಲ್ಲರಿಗೂ ಸಂಪಾದನೆ ಉಂಟು. ಇದು ವಿಷಯ ಏನಂದರೆ, ಇವರಿಗೆ ಬೇಡ, ಎಲೆಕ್ಟ್ರಿಕ್ ಆಟೋ ಬಂದ್ ಮಾಡಬೇಕು, ನಾವೇ ಇರಬೇಕು ಎಂಬುದು ಅವರದೊಂದು ಉದ್ದೇಶ. ನಾವು ಏನು ಅಣ್ಣ ತಮ್ಮಂದಿರಾಗಿ ಒಟ್ಟಿಗೆ ನಾವು ದುಡಿಯುವಂತೇಳಿ ಆ ಭಾವನೆ ಇಟ್ಕೊಂಡ್ರೆ ಯಾವ ಸಮಸ್ಯೆನೂ ಇಲ್ಲ.
ಅದರ ಭಾವನೆ ಇಲ್ಲ ಅವರಲ್ಲಿ, ಯಾರಿಗೂ ಸಮಸ್ಯೆ ಇಲ್ಲ.
ನಮ್ಮ ಇಲ್ಲಿ ಮಂಗಳೂರಿನಲ್ಲಿ ಎಷ್ಟು ಒಳ್ಳೆಯ ಒಂದು ಜಾಗ ಅಂದರೆ ಯಾರಿಗೊಂದು ಅನ್ಯಾಯ ಮಾಡುವಂಥವರಿಲ್ಲ. ನಮ್ಮ ಊರು ಮಂಗಳೂರಿನ ಜನರು ಯಾರು ಮಂಗಳೂರಿನಲ್ಲಿ ಇದ್ದು ಬೆಳೆದವರು ಎಲ್ಲರಿಗೆ ಸಪೋರ್ಟ್ ಮಾಡೋದೇನೋ ಸಹ, ನೀನು ಅಲ್ಲಿಂದ ಬಂದು ಅಲ್ಲಿ ಹೋಗಿ ದುಡಿ, ನೀನು ಇಲ್ಲಿಂದ ಬಂದು ಇಲ್ಲಿಗೆ ಹೋಗಿ ದುಡಿ, ಇನ್ನು ಇಷ್ಟುವರೆಗೆ ಯಾರೂ ಏನು ಮಾತಾಡಲಿಲ್ಲ.
ನಾವೆಲ್ಲರನ್ನು ಆದರದ ಸ್ವಾಗತ ಮಾಡುವವರು.
ಯಾಕಂದರೆ ಎಲ್ಲರ ಒಂದು ಅಭಿಪ್ರಾಯ ಏನಂದರೆ ಎಲೆಕ್ಟ್ರಿಕ್ ಆಟೋ ಬೇಡ, ಈ ಸಮಸ್ಯೆ ವಿರುದ್ಧ ಅಲ್ಲಿಂದ ಇದನ್ನು ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ರಿಂದ, ಸುಪ್ರೀಂ ಕೋರ್ಟ್ ಆರ್ಡ್ರಿಂದ ಇದನ್ನು ಯಾವುದಕ್ಕೆ ಏನು ತಡೆಗೆ ಬರಲಿಕ್ಕೆ ಹೌದು.
ಮತ್ತೆ ಅವರು ನಮಗೆ ಅಲ್ಲಲ್ಲಿ ಗಾಡಿ ಅಡ್ಡ ಇಡುದು, ಮತ್ತು ದುಡಿಬಾರ್ದು, ಮಸೆಯುವುದು, ಮತ್ತು ಹಿಂದೆಯಿಂದ ಗಾಡಿ ಬೇಕು ಅಂತ ಟಚ್ ಮಾಡಿ ಗಲಾಟೆ, ಕಾಲು ಗಲಾಟೆಗೆ ಬರ್ತಿದ್ದಾರೆ. ರಿಕ್ಷಾ ಡ್ರೈವರ್ ಹೇಳಿ ಅದಕ್ಕೊಂದು ಬೆಲೆ ಇದೆ, ಆ ಬೆಲೆಗೆ ಒಂದು ನಾವೊಂದು ಪೂರ್ಣತೆಯನ್ನು ಕೊಡುವ, ಆ ಬೆಲೆಗೆ ಒಂದು ಏನು ಮರ್ಯಾದೆ ಉಂಟು ಅದಕ್ಕೆ ಅದನ್ನು ಕೊಡುವ. ಸುಮ್ಮನೆ ನಾವು ನಾವು ಕಚ್ಚಾಡಿಕೊಂಡು ಗಲಾಟೆ ಮಾಡಿದರೆ ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ. ಈಗ ಪ್ರತಿಭಟನೆ ಅದು ಇದೆಲ್ಲ ಮಾಡುವಾಗ ಎಲ್ಲ ರಿಕ್ಷಾ ಸ್ಟಾಪ್ ಆಗ್ತದೆ. ತೊಂದರೆ ಆಗುದು ಯಾರಿಗೆ? ಸಮಾಜಕ್ಕೆ, ಪಬ್ಲಿಕ್ಕಿಗೆ. ಎಮರ್ಜೆನ್ಸಿ ಯಾರಾದೊಂದು ಹಾಸ್ಪಿಟಲ್ ಹೋಗಬೇಕು ಅಂದ್ರೆ ಅವಾಗ ರಿಕ್ಷಾ ಸಿಗುದಿಲ್ಲ. ಅದಕ್ಕೆ ನಾವು ಹೇಳುದು, ನಮ್ಮದಿಬ್ಬರದು ಗಲಾಟೆ ಮಾಡಿಕೊಂಡಿದ್ರೆ ಇದು ಮುಗಿಯುವುದಿಲ್ಲ. ನಾವು ನಾವು ಅಣ್ಣ ತಮ್ಮಂದ್ರಾಗಿ ಒಟ್ಟಿಗೆ ಆಗಿ ಒಟ್ಟಿಗೆ ದುಡಿದ್ರೆ ಆಯ್ತು. ಈಗ ಒಂದು ಪಾರ್ಕಲ್ಲಿ 10 ರಿಕ್ಷಾ ನಿಲ್ಲಿಕ್ಕೆ ಜಾಗ ಇತ್ತು ಅಂತಾರೆ, 10 ರಿಕ್ಷಾ ಬಿಟ್ಟು ಈಗ ನಾವು 7-8 ತಿಂಗಳಿಂದ ಅಲೆಮಾರಿ ಥರ ನಿಲ್ಲಿಕ್ಕಿಲ್ಲದೆ ನಾವು ಅಲ್ಲಲ್ಲಿ ತಿರುಗಲಿಲ್ವಾ? ನಾವು ಅಪಾರ್ಟ್ಮೆಂಟಲ್ಲಿ ನಿಂತಾಗೂ ನೀವು ಬಂದು ಓಡಿಸಿದಿರಿ, ಎಲ್ಲ ಮಾಡಿದಿರಿ, ಅದೆಲ್ಲ ಬಿಟ್ಟು ಬಿಡು ಅಲ್ಲಿಗೆ, ಇದು ಇಲ್ಲಿಗೆ ಮುಗಿಲಿ. ಯಾಕೆ ಹೇಳಿದರೆ ಇದನ್ನು ತುಂಬ ಉದ್ದಕ್ಕೆ ಹೇಳಿದ್ರು ಏನು ಇದಿಲ್ಲ. ಮತ್ತು ನೀವು 3,30,000 ಯಾರಿಗೆಲ್ಲ ಕೊಟ್ಟಿದ್ದೀರಿ, ಅದನ್ನು ವಸೂಲಿ ಮಾಡುವ ಪ್ರತಿಭಟನೆ ಏನು ಅದನ್ನು ನಾವು ಮಾಡುವ, ಅದಕ್ಕೆ ನಮ್ಮ ಬೆಂಬಲವು ನಾವು ಕೊಡ್ತೇವೆ. ಮತ್ತು ಈಗ ಆಲ್ರೆಡಿ ನಾವು ಈಗ ಯೂತ್ ಎಲೆಕ್ಟ್ರಿಕಲ್ ಚಾಲಕ ಮಾಲಕ ಸಂಘ ಅಂತೇಳಿ Mangalore ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ. ಅದರಲ್ಲಿ ನಾವೊಂದು ಸಮಾಜಕ್ಕೆ ಒಳ್ಳೆ ಆಗುವಂಥ ಕೆಲಸವನ್ನು ಮಾಡ್ತಿದ್ದೇವೆ.
ಮಂಗಳೂರಿನ ಸಮಸ್ಯೆ ಅಂದರೆ ಮಂಗಳೂರಿನಲ್ಲಿ ಎರಡು ವಲಯಗಳಿವೆ, ಗ್ರಾಮಾಂತರ ವಲಯ ಮತ್ತು ನಗರ ಅಂತ. ಸೊ ನಗರ ವಲಯದಲ್ಲೂ ಗ್ರಾಮಾಂತರ ಪ್ರದೇಶದಲ್ಲಿ ಹೋಗಿ ಬಾಡಿಗೆ ಮಾಡುವ ಹಾಗಿಲ್ಲ ಮತ್ತು ಗ್ರಾಮಾಂತರದವರು ನಗರದಲ್ಲಿ ಬಂದು ಬಾಡಿಗೆ ಮಾಡುವ ಇಂಥೊಂದು ಸಮಸ್ಯೆ ಇದೆ. ಆದರೆ ಎಲೆಕ್ಟ್ರಿಕ್ ರಿಕ್ಷಾದವರಿಗೆ ಈ ಸಮಸ್ಯೆಯಿಂದ ನಿವಾರಣೆ ಮಾಡಲಾಗಿದೆ. ಅಂದರೆ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಹೋಗಿ ಬಾಡಿಗೆ ಮಾಡ್ಬೋದು ಅನ್ನೋ ದಿಶೆಯಲ್ಲಿ ಇದನ್ನು ಜಿಲ್ಲಾಧಿಕಾರಿ ಅನುಮತಿ ಕೊಟ್ಟಿರೋದು ಇಲ್ಲಿಯ ಹಳೆಯ ಅಂದರೆ ಸಾಂಪ್ರದಾಯಿಕ ರಿಕ್ಷಾದವರಿಗೆ ಸಮಸ್ಯೆ ಅಂತ ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಸಮಸ್ಯೆ ಕಾಡ್ತಾ ಇದೆ. ಸೊ ಇದನ್ನು ನಿವಾರಿಸುವ ದಿಸೆಯಲ್ಲಿ ಮತ್ತು ಈ ಬದಲಾವಣೆಗೆ ಹೊಂದಿಕೊಳ್ಳುವ ದಿಸೆಯಲ್ಲಿ ಈ ಎಲ್ಲರೂ ಸಿದ್ಧರಾಗಬೇಕು ಅನ್ನುವ ಆಶಾಭಾವನೆಯನ್ನು ಈ ಎಲೆಕ್ಟ್ರಿಕ್ ರಿಕ್ಷಾದವರು ಕೊಡ್ತಾ ಇದ್ದಾರೆ. ಇವು ಯಾರಿಗೂ ಮೋಸ ಆಗಬಾರ್ದು ಅನ್ನುವ ಉದ್ದೇಶ ಕೂಡ ಅವರದಿದೆ. ಸೊ ಇದಕ್ಕೆ ಜಿಲ್ಲಾಡಳಿತ ಮತ್ತು RTO ಕೂಡ ಸಹಕಾರ ನೀಡಬೇಕಾದ ಅವಶ್ಯಕತೆ ಇದೆ.